ನಮಸ್ಕಾರ ಸ್ನೇಹಿತರೆ, ಗುಡ್ ಮಾರ್ನಿಂಗ್, ಶುಭೋದಯ ಸ್ನೇಹಿತರೆ. ಇವತ್ತು ನಮ್ಮ ಗುಂಡ್ಲುಪೇಟೆಯ ಹೊಸೂರು ಗ್ರಾಮದ ರಾಮೇಗೌಡರು ಬಹಳ ಅದ್ಭುತವಾಗಿ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಶ್ರುತಿಸೇರಿದಾಗ ಚಿತ್ರದ ದಿಂದ ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ, ಬರೀ ಮಾತಲಿ ಹೇಳಲಾಗದೆ ಮನದಾಳದ ನೋವ ಅನ್ನುವಂತಹ ಡಾಕ್ಟರ್ ರಾಜ್ಕುಮಾರ್ ರವರ ಅದ್ಭುತವಾದ ಅಭಿನಯದ ಈ ಒಂದು ಹಾಡಿಗೆ ರಾಮೇಗೌಡರು ತಮ್ಮ ಕೈಲಾದಷ್ಟು ಒಂದು ಎಫರ್ಟನ್ನು ಹಾಕಿದ್ದಾರೆ. ಇವರಿಗೆ ಏಜು ಅರವತ್ತ ಎಂಟು ಆದರೂ ಕೂಡ ಈ ಇಳಿ ವಯಸ್ಸಿನಲ್ಲೂ ಕೂಡ ಒಂದು ಉತ್ಸಾಹ, ಉಲ್ಲಾಸ, ಉತ್ಸುಕತೆ, ಲವಲವಿಕೆಯಿಂದ ಈ ಒಂದು ನೃತ್ಯವನ್ನು ಮಾಡಿದ್ದಾರೆ. ಹಾಗಾಗಿ ತಮ್ಮೆಲ್ಲರ ಒಂದು ಹರಕೆ, ಆಶೀರ್ವಾದ, ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಹಾಗಾಗಿ ಇವರಿಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್, ಒಂದು ಕಮೆಂಟ್, ಒಂದು ಶೇರ್ ಮುಖಾಂತರ ಇವರನ್ನು ಹರಸಿ ಆಶೀರ್ವದಿಸಿ. ಇನ್ನು ಈಗ ಎಷ್ಟೋ ಜನ ಏಜ್ ಆಗೋಯ್ತು ಏಜ್ ಆಗೋಯ್ತು ಅಂದ್ಬಿಟ್ಟು ಮನೇಲೇ ಕುಂತ್ಕೊಂಡು ಏನೋ ಒಂದು ಕಳ್ಕೊಂಡಿರೋ ರೀತಿ ಯೋಚನೆ ಮಾಡ್ತಿರ್ತಾರೆ. ಒಂದು ನಿಸ್ಸಹಾಯಕತೆಯಿಂದ ಬರೀ ಮನೇಲೇ ಮೂಲೆಯಲ್ಲೇ ಕುಂತಿರ್ತಾರೆ, ಯಾವುದೂ ಕೂಡ ಆಸಕ್ತಿ ಇರೋದಿಲ್ಲ. ಆದರೆ ಈ ಒಂದು ವ್ಯಕ್ತಿ ಅರವತ್ತೆಂಟು ವರ್ಷ ಆಗಿದ್ದರೂ ಕೂಡ ಈ ಒಂದು ಅಣ್ಣವರ ಹಾಡಿಗೆ ಅದ್ಭುತವಾದಂಥ ಅಭಿನಯವನ್ನು ಮಾಡಿದ್ದಾರೆ. ಹಾಗಾಗಿ ಇನ್ನೂ ಕೂಡ ಹಲವಾರು ಗೀತೆಗಳಿಗೆ ನೃತ್ಯವನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವರಿಗೆ ನಮ್ಮ ಕಡೆಯಿಂದ ಒಂದು ಬಿಗ್ ಸಲಾಂ. ಸ್ನೇಹಿತರೆ, ಎಷ್ಟೋ ಜನ ನಾವು ನೋಡ್ತಿರ್ತೀವಿ ಹೊರಗಡೆಯಿಂದ, ಅಯ್ಯೋ ನಮ್ಮ ಕೆಲಸ ನಮ್ಗೆ ಹೋಗಪ್ಪ, ಬೆಳಗ್ಗೆಯಿಂದ ಸಂಜೆ ಗಂಟ ದುಡ್ಕೊಂಡು ಬಂದು ಇಲ್ಲಿ ಉಸೋ ಪಸು ಅಂದ್ಬಿಟ್ಟು ಬಂದಿದ್ದೇವೆ, ನಾವ್ಯಾವ ಡ್ಯಾನ್ಸ ಮಾಡೋದು, ನಾವ್ಯಾವ ಇದು ಮಾಡೋದು, ನಾವ್ಯಾವ ಹಾಡನ್ನು ಹಾಡಬೇಕು ಅಂತಂತ ಏನೋ ಒಂದು ಮುಜುಗರದಿಂದ ಹಿಂದೆ ಸರೀತಾರೆ. ಆದರೆ ಈ ವ್ಯಕ್ತಿ ಬೆಳಗ್ಗೆಯಿಂದ ಎದ್ದು ಐದೂವರೆಗೆ ಎದ್ದು ತನ್ನ ನಿತ್ಯ ಕರ್ಮಗಳನ್ನು ಮುಗಿಸಿ ಹೊಲದಲ್ಲಿ ಕೆಲಸ ಮಾಡಿ ಮತ್ತು ಆ ಡೈರಿಗೆ ಹಾಲಾಕಿ, ಹಸುಗಳಿಗೆ ದ ಮೇವಾಕಿ, ಇನ್ನೂ ಅನೇಕ ಎಲ್ಲ ಥರದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಈ ಒಂದು ಇಳಿ ವಯಸ್ಸಲ್ಲೂ ಕೂಡ ಈ ಒಂದು ಚೂಟಿಯಿಂದ ಲವಲವಿಕೆಯಿಂದ ಅಣ್ಣವರ ಹಾಡಿಗೆ ಅದ್ಭುತವಾದಂಥ ಅಭಿನಯವನ್ನು ಮಾಡಿದ್ದಾರೆ. ಹಾಗಾಗಿ ತಮ್ಮೆಲ್ಲರ ಒಂದು ಪ್ರೋತ್ಸಾಹ, ಒಂದು ಆರೈಕೆ, ಆಶೀರ್ವಾದ ತಮ್ಮ ಇರಲಿ ಅಂತ ಕೇಳ್ತಾ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕು, ಕಮೆಂಟು, ಶೇರ್ ಮುಖಾಂತರ ಇವರನ್ನು ಆರೈಸಿ, ಆಶೀರ್ವದಿಸಿ, ಪ್ರೋತ್ಸಾಹಿಸಿ ಸ್ನೇಹಿತರೆ. ನಾವು ನೋಡ್ತೀವಿ, ಎಲ್ಲೆಲ್ಲೋ ನೋಡ್ತೀವಿ, ಆದರೂ ಕೂಡ ಈ ಒಂದು ಅದ್ಭುತವಾದಂತಹ ಒಂದು ಸಾಂಗಿಗೆ ನೃತ್ಯನ ಮಾಡ್ತಾಯಿದ್ದಾರೆ. ನಾವು ಎಷ್ಟೋ ಸಂದರ್ಭದಲ್ಲಿ ನಾವು ಹೊರಗಡೆ ಹೋದಾಗ, ಹಾಲಿನ ಡೈರಿಗೆ ಹೋದಾಗ, ಓ ಏನು ರಾಮೇಗೌಡ್ರೆ ಭಾಳ ಫೇಸ್ಬುಕ್ಕೆಲ್ಲ ಮಿಂಚ್ತಾಯಿದ್ದೀರಿ, ಏನೋ ಒಂದು ಸಣ್ಣ ಪುಟ್ಟ ಆ್ಯಕ್ಟಿಂಗ್ ಗಿಕ್ಟಿಂಗ್ ಮಾಡ್ತಾಯಿರ್ತೀನಪ್ಪ. ಇವರು ಮೂಲತಃ ಇವರ ತಾತ ನಾಟಕದ ಮೇಷ್ಟ್ರು. ಹಾಗಾಗಿ ಅವ್ರದ ಒಂದು ಜೀನ್ಸು ಒಂದು ಬಂದಿರ್ಬೋದು ಅಂತ ನನ್ನ ಅಭಿಪ್ರಾಯ. ಏಕೆಂದರೆ ಅವರು ತ ಪೂರ್ವಜನ್ಮದಲ್ಲಿ, ಪೂರ್ವಜನ್ಮ ಅಂತಲ್ಲ, ಅವರ ಹಿಂದಿನ ಒಂದು ತಲೆಮಾರಲ್ಲಿ ಯಾರು ನಾಟಕದ ಮೇಷ್ಟ್ರು ಇರ್ತಾರೋ ಹಾಗೆ ಅವರ ಕಲೆ ಅವರ ಒಂದು ವ್ಯಕ್ತಿಗತವಾಗಿ ಅಂಟ್ಕೊಂಡು ಬಂದಿರ್ತದೆ. ಹಾಗಾಗಿ ಬಂದಿದ್ದರೂ ಬಂದಿರ್ಬೋದು ರಾಮೇಗೌಡರಿಗೆ. ಹಾಗಾಗಿ ತಮ್ಮೆಲ್ಲರ ಒಂದು ಶುಭ ಕಾಮನೆಗಳು, ಶುಭ ಆಶೀರ್ವಾದಗಳು, ಶುಭ ಪ್ರೋತ್ಸಾಹಗಳು ಸದಾ ಹೀಗೆ ಇರಲಿ ಅಂತ ಕೇಳ್ತಾ ನೋಡಿ, ಆ ಒಂದು ಈ ಒಂದು ಇಳಿ ವಯಸ್ಸಲ್ಲೂ ಕೂಡ ಅವರು ಅದ್ಭುತವಾದಂತಹ ಒಂದು ಹಾಡಿಗೆ ನೃತ್ಯವನ್ನು ಅಭಿನಯ ಮಾಡಿದ್ದಾರೆ. ತಮ್ಮೆಲ್ಲರ ಆರೈಕೆ ಪ್ರೋತ್ಸಾಹ ಹೀಗೆ ಇರಲಿ. ನಾವು ಈ ಧನ್ಯವಾದಗಳು ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ.